Praise the Lord. Jesus my life M S ಚಾನಲನ್ನು ನೋಡುತ್ತಿರುವಂತಹ ನನ್ನೆಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅಪೊಸ್ತಲರ ಕೃತ್ಯಗಳು ಓದುವಾಗ ಫಿಲಿಪ್ಪನು ಎಂಬ ಎವೆಂಜಲಿಸ್ಟ್ ಬಗ್ಗೆ ಓದುತ್ತೇವೆ. ಫಿಲಿಪ್ಪನು ಒಬ್ಬ ಸುವಾರ್ತಿಕನು. ಆತನಿಗೆ ನಾಲ್ಕು ಮಂದಿ ಪುತ್ರಿಯರು ಇದ್ದರು. ಅವರಿಗೆ ಪ್ರವಾದನೆಯ ವರ ಇದೆ ಎಂದು ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ನಾವು ಓದುತ್ತೇವೆ. ಅಂದರೆ ಸುವಾರ್ತಿಕನಾದ ಫಿಲಿಪ್ಪನಿಗೆ ವಿವಾಹವಾಗದ ಕನ್ಯೆಯರಾಗಿದ್ದ ನಾಲ್ಕು ಮಂದಿ ಪುತ್ರಿಯರು ಇದ್ದರು. ಅವರಿಗೆ ಪ್ರವಾದನೆಯ ವರ ಇದೆ. ದೇವರ ಪ್ರವಾದನೆಯ ವರವನ್ನು ಪಡೆದವರಾಗಿಯೂ ಪ್ರವಾದನೆ ಮಾಡುವವರಾಗಿಯೂ ದೇವರ ಕಾರ್ಯದಲ್ಲಿ ಬಳಸಲ್ಪಡುತ್ತಿದ್ದವರು ಎಂದು ನಮಗೆ ಅರ್ಥವಾಗುತ್ತದೆ. ಮೊದಲ ಶತಮಾನದ ಕ್ರೈಸ್ತ ಸಮಾಜದಲ್ಲಿ ಪ್ರಮುಖ ಪಾತ್ರ ವಹಿಸಿದರೆಂದು ಸುವಾರ್ತಿಕನಾದ ಫಿಲಿಪ್ಪನ ನಾಲ್ಕು ಪುತ್ರಿಯರ ಬಗ್ಗೆ ಇತಿಹಾಸವು ನಮಗೆ ಸ್ಪಷ್ಟವಾಗಿ ತಿಳಿಸಿದೆ. ಅಂಥ ಸೇವೆಯಲ್ಲಿ ಬಳಸಲ್ಪಟ್ಟ ನಾಲ್ಕು ಮಂದಿ ಪುತ್ರಿಯರ ಕುರಿತು ಅಪೊಸ್ತಲರ ಕೃತ್ಯಗಳು ಉಲ್ಲೇಖ ಮಾಡಿದೆ. ಫಿಲಿಪ್ಪನ ಪುತ್ರಿಯರ ಬಗ್ಗೆ ಮೊದಲು ಬೈಬಲ್ ಏನು ಹೇಳುತ್ತದೆ ಎಂಬುದನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಾಕ್ಯಗಳನ್ನು ನೋಡಿ. ಮರುದಿನ ಹೊರಟು ಕೈಸರೈಯಕ್ಕೆ ಬಂದು ಸುವಾರ್ತಿಕನಾದ ಫಿಲಿಪ್ಪನ ಮನೆಗೆ ಹೋಗಿ ಅವನ ಬಳಿಯಲ್ಲಿಯೇ ಇಳುಕೊಂಡೆವು. ಅವನು ಆ ಏಳ್ವರಲ್ಲಿ ಒಬ್ಬನು. ಅವನಿಗೆ ಮದುವೆಯಾಗದ ನಾಲ್ಕು ಮಂದಿ ಹೆಣ್ಣು ಮಕ್ಕಳಿದ್ದರು. ಅವರು ಪ್ರವಾದಿಸುವವರಾಗಿದ್ದರು ಎಂದು ಬರೆಯಲ್ಪಟ್ಟಿದೆ. ಇದರ ಸಂದರ್ಭವೇನು, ಈ ವಾಕ್ಯದ ಹಿನ್ನೆಲೆ ಏನು ಎಂದು ನೋಡಿದರೆ, ಅಪೊಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ವಿವರಿಸಿದಂತೆ ಯೆರೂಸಲೇಮಿನಲ್ಲಿ ಸ್ಥಾಪಿಸಲಾದ ಮೊದಲ ಚರ್ಚಿಗೆ, ಮೊದಲ ಸಭೆಗೆ ಸೇವೆ ಮಾಡಲು ಅಪೊಸ್ತಲರು ಏಳು ಮಂದಿಯನ್ನು ಆಯ್ಕೆ ಮಾಡುತ್ತಾರೆ. ಆ ರೀತಿಯಾಗಿ ಅಪೊಸ್ತಲರು ಆಯ್ಕೆ ಮಾಡಿದ ಏಳು ಪುರುಷರಲ್ಲಿ ಫಿಲಿಪ್ಪನು ಎಂಬ ಸುವಾರ್ತಿಕನು ಇದ್ದನು. ಅವನು ನಂತರ ಸುವಾರ್ತಿಕನಾದನು. ಸಮರ್ಯದಿಂದ ಮಧ್ಯಧರಾ ಸಮುದ್ರದ ತೀರದ ಮಾರ್ಗವಾಗಿ ಅನೇಕ ಪ್ರದೇಶಗಳಲ್ಲಿ ಸುವಾರ್ತೆಯನ್ನು ವಿಸ್ತರಿಸಿದವನು. ಕೈಸರಿಯ ಎಂಬ ಪ್ರದೇಶದಲ್ಲಿ ಆತನ ನಿವಾಸವಿತ್ತು. ಆ ಕಾಲದಲ್ಲಿ ಕ್ರೈಸ್ತ ಸಮಾಜದಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಅದು ಕೇಂದ್ರವಾಗಿ ಮಾರ್ಪಟ್ಟಿತ್ತು. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯದಲ್ಲಿಯೂ ಇದನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ಆದರೆ ಇಲ್ಲಿ ಪ್ರಮುಖ ವಿಷಯವೇನೆಂದರೆ ಫಿಲಿಪ್ಪನಿಗೆ ಇದ್ದ ನಾಲ್ಕು ಪುತ್ರಿಯರ ಕುರಿತು. ಈ ನಾಲ್ಕು ಪುತ್ರಿಯರ ಉಲ್ಲೇಖ ಅವರನ್ನು ಪ್ರವಾದಿಗಳಾಗಿ ಹೈಲೈಟ್ ಮಾಡುತ್ತದೆ. ಬೈಬಲ್ನ ಸಂದರ್ಭದಲ್ಲಿ ಪ್ರವಾದಿನಿ ಎಂಬ ಪದವು ಪ್ರವಾದನಾತ್ಮಕವಾದ ವರಗಳನ್ನು, ಆತ್ಮೀಯ ವರಗಳನ್ನು ಪಡೆದ ಮಹಿಳೆಯರನ್ನು ಸೂಚಿಸುತ್ತದೆ. ದೇವರಿಂದ ಸಂದೇಶಗಳನ್ನು ಮಾತನಾಡುವ ಆತ್ಮೀಯ ವರಗಳಾಗಿರುತ್ತವೆ. ಇದು ಹೆಚ್ಚಾಗಿ ಸಭೆಯ ಕ್ಷೇಮಾಭಿವೃದ್ಧಿಗಾಗಿ ದೇವರ ಉದ್ದೇಶಗಳನ್ನು ಬೋಧಿಸಲು ನೇಮಿಸಲ್ಪಟ್ಟವರಾಗಿರುತ್ತಾರೆ ಎಂದು ಕೊರಿಂಥಿಯದವರಿಗೆ ಬರೆದ ಮೊದಲನೆಯ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ, ಪ್ರವಾದಿಸುವವನಾದರೋ ಮನುಷ್ಯರ ಸಂಗಡ ಮಾತನಾಡುವವನಾಗಿ ಅವರಿಗೆ ಭಕ್ತಿ ವೃದ್ಧಿಯನ್ನು, ಪ್ರೋತ್ಸಾಹವನ್ನು, ಸಂತೈಸುವಿಕೆಯನ್ನು ಉಂಟು ಮಾಡುತ್ತಾನೆ ಎಂದು ನಮಗೆ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆ ರೀತಿಯಾಗಿ ದೇವರ ಕಾರ್ಯದಲ್ಲಿ ಈ ನಾಲ್ಕು ಪುತ್ರಿಯರು ಕೆಲಸ ಮಾಡಿದರು, ದೇವರ ವರಗಳನ್ನು ಪಡೆದರು ಎಂದು ನಮಗೆ ತಿಳಿಯುತ್ತದೆ. ಆದರೆ ಈ ನಾಲ್ಕು ಪುತ್ರಿಯರು ಅನೇಕ ಕಾರಣಗಳಿಂದ ಮಹತ್ವ ಪಡೆದರು. ಮೊದಲನೆಯದಾಗಿ, ಆತ್ಮೀಯ ವರಗಳನ್ನು ಪಡೆದವರು, ಪ್ರವಾದನೆ ಮಾಡುವ ವರ ಹೊಂದಿದವರು. ಪ್ರವಾದನೆ ಮಾಡುವವರಾಗಿ ಅವರ ಸಾಮರ್ಥ್ಯವು ಆರಂಭಿಕ ಚರ್ಚಿನ ಸಭೆಯ ವ್ಯವಸ್ಥೆಗಳಲ್ಲಿ ಆತ್ಮೀಯ ಜೀವನದಲ್ಲಿ ಚುರುಕಾಗಿ ಭಾಗವಹಿಸಬೇಕು ಎಂಬುದು ಸೂಚಿಸುತ್ತದೆ. ಅವರು ಎಷ್ಟು ಪಾಲ್ಗೊಂಡರು, ಎಷ್ಟು ಆತ್ಮೀಯವಾಗಿ ಬೆಳೆದರು ಎಂಬುದನ್ನು ನೋಡಿದರೆ ಅವರ ಆತ್ಮೀಯ ವರಗಳನ್ನು ಪಡೆದ ಸ್ಥಿತಿ ಎಷ್ಟು ಬಲವಾಗಿತ್ತೆಂದು ಗೊತ್ತಾಗುತ್ತದೆ. ಅವರು ದೃಢವಾಗಿಯೂ ಶಕ್ತರಾಗಿಯೂ ದೇವರ ಸಭೆಯಲ್ಲಿ ಮುಂದುವರಿದಿದ್ದಷ್ಟೇ ಅಲ್ಲ, ಪ್ರವಾದನೆ ಮಾಡಿ ದೇವರ ಕಾರ್ಯದಲ್ಲೂ ಸಹ ಪಾಲುದಾರರಾಗಿದ್ದರು. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಹದಿನೇಳು ಮತ್ತು ಹದಿನೆಂಟನೇ ವಾಕ್ಯಗಳನ್ನು ನೋಡಿದರೆ, ಪೇತ್ರನು ಯೋವೇಲ್ ಪ್ರವಾದನೆಯನ್ನು ನೆನಪಿಗೆ ತರುತ್ತಾ, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ಹೀಗೆ ನಡೆಯಲಿದೆ ಎಂದು ಮುಂಚಿತವಾಗಿಯೇ ಪ್ರವಾದನೆಯಾಗಿ ಹೇಳಲ್ಪಟ್ಟಂತೆ ಆ ಘಟನೆಗೆ ಸಾಕ್ಷಿಯಾಗಿ ಅವರು ಕಾಣಿಸಿಕೊಳ್ಳುತ್ತಾರೆ. ಎರಡನೆಯದಾಗಿ, ಅವರು ವಿಶ್ವಾಸದ ಮಾದರಿಯಾಗಿದ್ದಾರೆ. ಅವರು ಪರಿವರ್ತರಾಗಿ ವಿಶ್ವಾಸದಲ್ಲಿ ದೃಢವಾಗಿ ಸ್ಥಿರರಾಗಿದ್ದಾರೆ. ಅವರು ಆತ್ಮಿಕ ಕರೆಗಾಗಿ ದೇವರ ಕಡೆ ಬಂದು ದೇವರ ಸೇವೆಗೆ ಪ್ರವೇಶಿಸಿ ಸಂಪೂರ್ಣವಾಗಿ ಅರ್ಪಿತರಾಗಿದ್ದಾರೆ. ವಿವಾಹವಾಗದೆ ಕನ್ನಿಕೆಯರಾಗಿಯೇ ದೇವರ ಸೇವೆಯಲ್ಲಿ ಪ್ರವಾದನೆ ಮಾಡಿದರು. ಫಿಲಿಪ್ಪನ ಪುತ್ರಿಯರು ದೇವರನ್ನು ಭಕ್ತಿಯಿಂದ ಗೌರವಿಸುತ್ತಾ ದೇವರ ಭಕ್ತಿಯ ಸೇವೆಗೆ ಉದಾಹರಣೆಯಾಗಿ ನಿಂತಿದ್ದಾರೆ. ಅವರ ಜೀವನಗಳು ಸಭೆಯ ಸಮುದಾಯದ ಹಿತಕ್ಕಾಗಿ ಆತ್ಮಿಕ ವರಗಳನ್ನು ಬಳಸುವ ಕ್ರಮವನ್ನು ಮತ್ತು ನಿಷ್ಠೆಯನ್ನು ಸೂಚಿಸುವರಾಗಿವೆ. ಇನ್ನು ಮೂರನೆಯ ವಿಷಯವೇನು ಎಂದರೆ, ಮಹಿಳೆಯರ ಪಾತ್ರವನ್ನು ದೃಢಪಡಿಸಿದವರು ಇವರೇ. ಫಿಲಿಪ್ಪನ ಪುತ್ರಿಯರನ್ನು ಸಭೆಯಲ್ಲಿ ಸೇರಿಸುವುದರಿಂದ ಮಹಿಳೆಯರ ಅಸ್ತಿತ್ವವನ್ನು, ಅವರ ಸಹಕಾರವನ್ನು ಮತ್ತು ಅವರ ಸೇವೆಯನ್ನು ದೃಢಪಡಿಸಲಾಗುತ್ತದೆ. ಪ್ರವಾದನಾತ್ಮಕ ಸೇವೆಯು ಸುವಾರ್ತೆಯ ವಿಸ್ತರಣೆಯಲ್ಲಿಯೂ ಸಭೆಯ ನಿರ್ಮಾಣದಲ್ಲಿಯೂ ಮಹಿಳೆಯರು ವಹಿಸಿದ ವಿವಿಧ ಪಾತ್ರಗಳಿಗೆ ಸಾಕ್ಷಿಯಾಗಿ ಕಾಣಿಸುತ್ತದೆ. ಹೀಗೆ ಫಿಲಿಪ್ಪನ ನಾಲ್ಕು ಪುತ್ರಿಯರು ಬಗ್ಗೆ ಈ ಮೂರು ವಿಷಯಗಳು ನಮಗೆ ಪಾಠವನ್ನು ಕಲಿಸುತ್ತವೆ. ಈ ಮೂರು ವಿಷಯಗಳಲ್ಲಿಯೇ ಅವರು ವಿಶೇಷವಾಗಿ ಗುರುತಿಸಲ್ಪಟ್ಟಿದ್ದಾರೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದ ಪ್ರಕಾರ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯೆಹೂದ್ಯನು ಗ್ರೀಕನು ಎಂದು, ಆಳು ಒಡೆಯ ಎಂದು, ಗಂಡು ಹೆಣ್ಣು ಎಂದು ಯಾವುದೇ ಭೇದವಿಲ್ಲ, ಯೇಸು ಕ್ರಿಸ್ತನಲ್ಲಿ ಎಲ್ಲರೂ ಏಕವಾಗಿದ್ದಾರೆ ಎಂದು ಹೇಳಿರುವಂತೆ ಲಿಂಗ ಭೇದವಿಲ್ಲದೆ ವಿಶ್ವಾಸಿಗಳಿಗೆ ದೇವರ ಆತ್ಮವು, ಆತ್ಮಿಕ ಶಕ್ತಿಗಳು, ಆತ್ಮಿಕ ವರಗಳು ದೇವರಿಂದಲೇ ನೀಡಲ್ಪಡುತ್ತವೆ ಎಂದು ಹೊಸ ಒಡಂಬಡಿಕೆಯಲ್ಲಿ ಆ ಅಸ್ತಿತ್ವವನ್ನು ತಿಳಿಸಿದವರಾಗಿದ್ದಾರೆ. ದೇವರ ಸಭೆ ಬಲಪಡಿಸಲು ಮತ್ತು ವಿಸ್ತರಿಸಲು ನಾಲ್ಕು ಪುತ್ರಿಯರಾಗಿದ್ದ ಸ್ತ್ರೀಯರು ಸಹ ಪ್ರಮುಖ ಪಾತ್ರ ವಹಿಸಿದ್ದಾರೆಂದು ನಾವು ನೋಡುತ್ತೇವೆ. ಫಿಲಿಪ್ಪನು ತನ್ನ ನಾಲ್ಕು ಪುತ್ರಿಯರನ್ನು ಜ್ಞಾನದಿಂದಲೂ ಕರುಣೆಯಿಂದಲೂ ಭಕ್ತಿಯಿಂದಲೂ ದೇವರ ಪ್ರೀತಿಯಿಂದಲೂ ಬೆಳೆಸಿದನೆಂದು ಈ ವಾಕ್ಯದ ಮೂಲಕ ಅರ್ಥವಾಗುತ್ತದೆ. ಆದರೆ ಅವರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳು ಎಲ್ಲೂ ದಾಖಲೆಯಾಗಿಲ್ಲ. ಈಗ ಅವರ ಬಗ್ಗೆ ಚಾರಿತ್ರಿಕವಾಗಿ ನೋಡೋಣ. ಮೊದಲನೆಯದಾಗಿ ಫಿಲಿಪ್ಪನ ಪುತ್ರಿಯರ ಹೆಸರುಗಳೇನು ಎಂಬುದನ್ನು ಗಮನಿಸಿದರೆ, ಪ್ರಾರಂಭಿಕ ಚರಿತ್ರಕಾರನಾದ ಮೊದಲ ಶತಮಾನದ ಇತಿಹಾಸಕಾರ ಯೂಸ್ಬೀಸಿಯಸ್ ಮತ್ತು ಹೀರಾಪೊಲಿಸನ ಪಾಪಿಯಸ್ ಎಂಬ ಚರಿತ್ರಕಾರರ ಪ್ರಕಾರ ಈ ನಾಲ್ಕು ಪ್ರವಾದಿನಿಯರಿಗೆ ಇಡಲಾದ ಹೆಸರುಗಳು ಹೀಗಿವೆ: ಹರ್ಮಿಯೋನ್, ಯೂಟಿಕಿಸ್, ಇರೇನ್ ಮತ್ತು ಚಾರಿಟಿನ್. ಇವರಲ್ಲಿ ಇಬ್ಬರು ಫಿಲಿಪ್ಪನು ಫ್ರಿಜಿಯಾದಲ್ಲಿ ಹೀರಾಪೊಲಿಸಿಗೆ ವಾಸಸ್ಥಾನವನ್ನು ಬದಲಾಯಿಸಿದಾಗ ಆತನೊಂದಿಗೆ ಇದ್ದರು ಎಂದು ಹೇಳಲಾಗುತ್ತದೆ. ಇಲ್ಲಿ ಇಬ್ಬರ ಸಮಾಧಿಗಳು ಇವೆ ಎಂದು ಹೇಳುತ್ತಾರೆ. ಇಂದಿಗೂ ಅವು ಪ್ರವಾಸೋದ್ಯಮದ ಸ್ಥಳಗಳಾಗಿ ಮಾರ್ಪಟ್ಟಿವೆ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಮಧ್ಯಯುಗದಲ್ಲಿ ದೊರೆತ ಕೆಲವು ದಾಖಲೆಗಳ ಆಧಾರದ ಮೇಲೆ ಈ ನಾಲ್ಕು ಪುತ್ರಿಯರ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಈ ನಾಲ್ಕು ಮಂದಿ ಹರ್ಮಿಯೋನ್, ಯೂಟೈಕಿಸ್, ಇರೇನ್ ಮತ್ತು ಚಾರಿಟಿನ್. ಹರ್ಮಿಯೋನ್ ಮತ್ತು ಯೂಟೈಕಿಸ್ ಇಬ್ಬರು ಎಫೆಸಗೆ ಪ್ರಯಾಣ ಮಾಡಿ ಅಲ್ಲಿ ವಿಶ್ವಾಸಿಗಳಿಗೆ ಸಲಹೆ ನೀಡುತ್ತಾ ಸೇವೆ ಮಾಡಿದರು ಎಂದು ಹೇಳಲಾಗಿದೆ. ಇರೇನ್ ಮತ್ತು ಚಾರಿಟಿನ್ ಇವರ ಸಮಾಧಿಗಳು ಫಿಲಿಪ್ಪನ ಸಮಾಧಿಯೊಂದಿಗೆ ಅವರ ಇಬ್ಬರು ಪುತ್ರಿಯರು ಸಮಾಧಿಗೊಂಡಿದ್ದಾರೆ ಎಂದು ಏಷ್ಯಾ ಮೈನರ್ನಲ್ಲಿರುವ ಹೀರಾಪೊಲಿಸ್ನಲ್ಲಿ ಅವರ ಸಮಾಧಿಗಳು ಇದ್ದಾವೆಂದು ಚರಿತ್ರೆ ಹೇಳುತ್ತದೆ. ಇಂದಿಗೂ ಅದು ಪೂಜ್ಯ ಸ್ಥಳಗಳಾಗಿ ಪರಿಗಣಿಸಲಾಗುತ್ತಿದೆ. ಹೀಗಾಗಿ ಫಿಲಿಪ್ಪನ ಪುತ್ರಿಯರ ಬಗ್ಗೆ ಇನ್ನೂ ಅನೇಕ ಚರ್ಚೆಗಳು ಇವೆ. ಅವೆಲ್ಲವನ್ನು ವಿಸ್ತರಿಸಲು ಸಮಯ ಸಾಲದು. ಅಂತಿಮವಾಗಿ ಮುಖ್ಯವಾದ ಹಾಗೂ ಪ್ರಮುಖ ವಿಷಯಗಳನ್ನು ಪರಿಶೀಲಿಸಿ ನೋಡಿದಾಗ ಈ ವಿಷಯಗಳು ನಮಗೆ ಸ್ಪಷ್ಟವಾಗಿ ತಿಳಿದು ಬರುತ್ತವೆ. ಈ ನಾಲ್ಕು ಹೆಸರುಗಳನ್ನು ಕ್ರೋಢೀಕರಿಸಿ ನೀಡಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಚರಿತ್ರಕಾರರು ಅವರ ಹೆಸರುಗಳನ್ನು ವಿಭಿನ್ನ ರೀತಿಯಲ್ಲಿಯೂ ನೀಡಿದ್ದಾರೆ. ಅವನ್ನೆಲ್ಲ ಪರಿಶೀಲಿಸಿದ ನಂತರವೇ ಸರಳವಾಗಿ ಈ ನಾಲ್ಕು ಹೆಸರುಗಳ ಉಲ್ಲೇಖವನ್ನು ಈ ರೀತಿಯಾಗಿ ನಾನು ನೀಡಿದ್ದೇನೆ. ಈಗ ಚಾರಿತ್ರಿಕ ಸಂದರ್ಭದಲ್ಲಿ ಅವರ ಜೀವನ ಏನು, ಅವರ ಸೇವೆ ಏನು ಎಂಬುದನ್ನು ನೋಡೋಣ. ಅವರು ಸೇವೆ ಮಾಡುವಾಗ ಅನೇಕ ಕ್ಷೇತ್ರಗಳಲ್ಲಿ ವಿಸ್ತರಿಸಿ ಸೇವೆ ಮಾಡಿದರು. ಅದರಲ್ಲಿ ಮೊದಲನೆಯದಾಗಿ ಪ್ರವಚನಾತ್ಮಕ ಬೋಧನೆ. ಅಂದರೆ ಅವರು ಪ್ರವಚಿಸುತ್ತಾ ಬೋಧಿಸುತ್ತಾ ಇರುತ್ತಿದ್ದರು. ಪ್ರವಚನದ ವರವನ್ನು ಬಳಸುವುದು ಎಂದರೆ ಭವಿಷ್ಯದ ಬಗ್ಗೆ ಏನಾದರೂ ಹೇಳುವುದು ಅಥವಾ ಅಂದಾಜು ಮಾಡುವುದು ಅಷ್ಟೇ ಅಲ್ಲ, ದೇವರ ವಾಕ್ಯವನ್ನು ಬಲಪಡಿಸಲು ಮಾತನಾಡುವುದು ಮತ್ತು ಬೋಧಿಸುವುದೆಂದರ್ಥ. ಇನ್ನು ಎರಡನೆಯ ವಿಷಯವಾಗಿ ಅವರು ಅಪೊಸ್ತಲಿಕ ಜ್ಞಾನಶಕ್ತಿಗೆ ಬೋಧಿಸಿದ ನೆನಪುಗಳನ್ನು ಸಂರಕ್ಷಿಸುವವರಾಗಿದ್ದರು. ಏಕೆಂದರೆ ಅವರು ಪ್ರಥಮ ಸಭಾಕಾಲದಲ್ಲಿ ನಡೆದ ಎಲ್ಲ ಘಟನೆಗಳಿಗೂ ಪ್ರತ್ಯಕ್ಷ ಸಾಕ್ಷಿಗಳಾಗಿದ್ದರು. ಅಪೊಸ್ತಲರು ಮೊದಲ ಸಭಾಕಾಲದಲ್ಲಿ ಕಂಡು ಅನುಭವಿಸಿದ ಎಲ್ಲ ವಿವರಗಳನ್ನು ಸಂರಕ್ಷಿಸಿ ಅವುಗಳನ್ನು ಭದ್ರವಾಗಿ ಉಳಿಸಿ ಅವನ್ನೇ ಆಧಾರ ಮಾಡಿಕೊಂಡು ಬೋಧಿಸಿದರು. ಇನ್ನು ಮೂರನೆಯ ವಿಷಯ, ಪಾಪಿಯಸ್ನೊಂದಿಗೆ ಅವರ ಸಂಬಂಧ. ಹೀರಾಪೊಲಿಸ್ನ ಬಿಷಪ್ ಆಗಿದ್ದ ಪಾಪಿಯಸ್ ಎಂಬ ವ್ಯಕ್ತಿ ಇದ್ದನು. ಫಿಲಿಪ್ಪನ ಪುತ್ರಿಯರನ್ನು ವೈಯಕ್ತಿಕವಾಗಿ ಪರಿಚಯಿಸಿಕೊಂಡಿರಬಹುದಾದ ಇತಿಹಾಸಕಾರನಾಗಿದ್ದನು ಅವನು. ಹಾಗೆಯೇ ಮೊದಲ ಶತಮಾನದ ಚರಿತ್ರಕಾರನಾದ ಯೂಸ್ಬೀಸಿಯಸ್ ಕೂಡ ಈ ನಾಲ್ಕು ಪುತ್ರಿಯರನ್ನು ಸ್ಟ್ರಾಂಗ್ ಲೂಮಿನರೀಸ್ ಎಂದು, ಅಂದರೆ ಬಲವಾದ ಪ್ರಕಾಶಮಾನ ವ್ಯಕ್ತಿಗಳು ಎಂದು ಕರೆದರು. ಇನ್ನೊಂದು ವಿಷಯವೇನೆಂದರೆ ಅವರು ಪವಿತ್ರತೆಯನ್ನು ಸಂರಕ್ಷಿಸುವವರಾಗಿದ್ದರು. ಅವರು ಕನ್ಯರು ಎಂದು ಹೇಳಲ್ಪಟ್ಟಿದೆ. ವಿವಾಹವಾಗದೆ ಕನ್ಯರಾಗಿಯೇ ದೇವರ ಸೇವೆಯಲ್ಲಿ ನಿರಂತರವಾಗಿ ಮುಂದುವರೆದರು. ಆ ಕಾಲದ ಪರಿಸ್ಥಿತಿಗಳು ಹೇಗಿದ್ದವು? ಪುರುಷಾಧಿಪತ್ಯವಿದ್ದ ಸಮಾಜದಲ್ಲಿ ಅವರು ಯಾವ ರೀತಿಯ ಸವಾಲುಗಳನ್ನು ಎದುರಿಸಿದರು?
ತಮ್ಮ ಪವಿತ್ರತೆಯನ್ನು ಕಾಪಾಡಿಕೊಂಡು ಸಂರಕ್ಷಿಸಿಕೊಂಡು ಅವರು ಪ್ರಕಟಿಸುತ್ತಾ ಜೀವಿಸಿದರು. ಇನ್ನೊಂದು ವಿಷಯವೇನು ಎಂದರೆ ಅವರು ಆತ್ಮೀಯವಾದ ಆತಿಥ್ಯ ಸೇವೆಯ ಕೇಂದ್ರವಾಗಿದ್ದರು. ಪೌಲನು ಆಗಲಿ, ಅವನ ತಂಡವಾಗಲಿ ಅಥವಾ ಮೊದಲ ಶತಮಾನದ ಕ್ರೈಸ್ತರಾಗಲಿ, ಯಾರೇ ಬಂದರೂ, ಯಾವ ಕಾರ್ಯಕ್ಕಾಗಿ ಬಂದರೂ ಅವರಿಗೆ ಉತ್ತಮ ಆತಿಥ್ಯ ನೀಡುತ್ತಿದ್ದರು. ಅವರ ಮನೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡಲು, ಚರ್ಚಿಸಲು ಅಥವಾ ಸೇವಾ ಕಾರ್ಯಗಳನ್ನು ರೂಪಿಸಲು ಕೇಂದ್ರವಾಗಿತ್ತು. ಅದು ವಿಶ್ವಾಸಿಗಳಿಗೆ ಉತ್ತೇಜನ ನೀಡುವ ಕೇಂದ್ರವಾಗಿ ಪರಿಣಮಿಸಿತ್ತು. ಬೈಬಲ್ನಲ್ಲಿ ಕೊರ್ನೇಲನ ಮನೆ ಅಥವಾ ಲೂದ್ಯಳ ಮನೆ ಹೇಗೆ ಆ ಕಾಲದ ಕ್ರೈಸ್ತರ ಸಮುದಾಯಕ್ಕೆ ಉಪಯುಕ್ತವಾಗಿತ್ತೋ ಅದೇ ರೀತಿಯಲ್ಲಿ ಫಿಲಿಪ್ಪನ ಮನೆಯೂ ಸಹ ಉಪಯುಕ್ತವಾಗಿತ್ತು. ಈ ನಾಲ್ಕು ಪುತ್ರಿಯರು ಆ ಸೇವೆಯಲ್ಲಿ ನಿರಂತರವಾಗಿ ಭಾಗವಹಿಸಿದರು. ಫಿಲಿಪ್ಪನ ಈ ನಾಲ್ಕು ಪುತ್ರಿಯರ ಸಮಾಧಿಗಳು ಸಹ ಪೂಜಿಸಲ್ಪಡುವವುಗಳಾಗಿವೆ. ಅವರು ಮಹತ್ವಪೂರ್ಣ ವ್ಯಕ್ತಿಗಳಾಗಿ ಘೋಷಿಸಲ್ಪಟ್ಟಿದ್ದಾರೆ. ಕಾರಣ ಹೀರಾಪೋಲಿಸ್ನಲ್ಲಿ ಇರುವ ಅವರ ಸಮಾಧಿಗಳು. ಅವರ ಬಗ್ಗೆ ಚಾರಿತ್ರ ಗ್ರಂಥಗಳಲ್ಲಿ ದೊರಕುವ ವರದಿಗಳ ಪ್ರಕಾರ ಅವರ ಜೀವನಕ್ಕೆ ಸಂಬಂಧಿಸಿದ ಅನೇಕ ಅದ್ಭುತ ಕಥನಗಳು ಹೊಂದಿವೆ. ಅವರ ದೈವಿಕ ಜೀವನವನ್ನು ನಡೆಸಿದವರು, ಆತ್ಮೀಯ ಶಕ್ತಿಯನ್ನು ಹೊಂದಿದವರು ಎಂದು ತಿಳಿಯಪಡಿಸಲಾಗಿದೆ. ಶಕ್ತಿಶಾಲಿ ಆತ್ಮೀಯ ಸೇವೆಗೆ ಮಾದರಿಗಳಾಗಿ ಅವರು ಕಾರ್ಯನಿರ್ವಹಿಸಿದರು. ದೇವರ ಸಂದೇಶಗಳನ್ನು, ಸುವಾರ್ತಾ ಸಂದೇಶಗಳನ್ನು ಹಾಗೂ ಪ್ರವಚನಾತ್ಮಕ ವಾಗ್ದಾನಗಳ ನೆರವೇರಿಕೆಯನ್ನು ಸಮಗ್ರವಾಗಿ ಪ್ರದರ್ಶಿಸಿದ ವ್ಯಕ್ತಿಗಳಾಗಿ ಅವರು ಗುರುತಿಸಲ್ಪಟ್ಟಿದ್ದಾರೆ. ಅಪೊಸ್ತಲರ ಕೃತ್ಯಗಳಲ್ಲಿ ಅವರ ಉಲ್ಲೇಖವು ಚರಿತ್ರೆ ಪೂರ್ಣವಾಗಿ ಕ್ರೈಸ್ತ ವಿಶ್ವಾಸಕ್ಕೆ ಮಹಿಳೆಯರು ನೀಡಿದ ವಿವಿಧ ಹಾಗೂ ಮಹತ್ವಪೂರ್ಣ ಕೊಡುಗೆಗಳನ್ನು ನೆನಪಿಸುವ ಸಂಗತಿಗಳಾಗಿ ಕಾಣಿಸುತ್ತದೆ. ಈಗ ಇವರಲ್ಲಿ ಈ ನಾಲ್ಕು ಪುತ್ರಿಯರ ಜೀವನಕ್ಕೆ ಸಂಬಂಧಿಸಿದ ಕೆಲವು ಚಾರಿತ್ರಿಕ ಕಥನಗಳು ಇವೆ. ಅವುಗಳಿಂದ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಸೆಂಟ್ ಎರ್ಮಿಯೋನ್. ಸೆಂಟ್ ಎರ್ಮಿಯೋನ್ ಎಂಬ ವ್ಯಕ್ತಿಯ ಜೀವನ ಚರಿತ್ರೆ ಪ್ರಕಾರ ಅವಳು ತನ್ನ ತಂದೆಯೊಂದಿಗೆ ಕೈಸರಿಯದಲ್ಲಿ ವಾಸಿಸುತ್ತಿದ್ದಾಗ ವೈದ್ಯಕೀಯ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಿದಳು ಮತ್ತು ವೈದ್ಯಕೀಯ ಸೇವೆಯನ್ನು ಮಾಡುತ್ತಿದ್ದಳು ಎಂದು ಹೇಳಲಾಗುತ್ತದೆ. ಅಗತ್ಯದಲ್ಲಿರುವವರ ಬಗ್ಗೆ ಅವಳ ತಂದೆಗೆ ಇದ್ದ ಕಾಳಜಿ ಅವಳನ್ನು ಅದೇ ರೀತಿಯಾಗಿ ಪ್ರೇರೇಪಿಸಿರಬಹುದು. ಆದರೆ ಪೌಲನ ಭೇಟಿ ನಂತರ ಫಿಲಿಪ್ಪನ ಕುಟುಂಬ ಹಾಗೂ ಇತರ ವಿಶ್ವಾಸಿಗಳು ಕ್ರೈಸ್ತ ವಿರೋಧಿಗಳಾದ ರೋಮನ್ ದಳಗಳು ಕೈಸರಿಯದಿಂದ ಹೊರಹಾಕಿದವು. ಆದುದರಿಂದ ಫಿಲಿಪ್ಪನೊಂದಿಗೆ ಅನೇಕರು ಹೀರಾಪೋಲಿಸ್ ಎಂಬ ಪ್ರದೇಶದಲ್ಲಿ ನೆಲೆಸಿದರು. ಆ ಪ್ರದೇಶವು ವೈದ್ಯಕೀಯ ಖನಿಜ ತಾಣಗಳಿಗೆ ಪ್ರಸಿದ್ಧಿಯಾಗಿತ್ತು. ಆದುದರಿಂದ ಅವಳು ಕೊನೆಗೆ ಆಧುನಿಕ ಟರ್ಕಿಯಲ್ಲಿ ಇರುವ ಏಜಿಯನ್ ಪ್ರದೇಶದೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ಹೇಳಲಾಗುತ್ತಿದೆ. ಕರಾವಳಿಯ ಗ್ರೀಕ್ ನಗರದ ಎಫೆಸದಲ್ಲಿ ಅವಳು ತನ್ನ ನಿವಾಸವನ್ನು ಸ್ಥಾಪಿಸಿಕೊಂಡಳು. ಅಲ್ಲಿ ಕ್ರೈಸ್ತ ಸಮುದಾಯ ಇದ್ದುದರಿಂದ ಎರ್ಮಿಯೋನ್ ಅಲ್ಲಿ ಒಂದು ಮನೆ ಖರೀದಿಸಿ ಬಡವರಿಗೆ, ನಿರಾಶ್ರಿತರಿಗೆ ಆಶ್ರಯ ನೀಡುತ್ತಾ ಅವರಿಗೆ ಚಿಕಿತ್ಸೆ ನೀಡುತ್ತಿದ್ದಳು. ಎಲ್ಲರಿಗೂ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿದ್ದಳು. ಅಲ್ಲಿ ಅಂಕಿತ ಭಾವದಿಂದ ವೈದ್ಯಕೀಯ ಕ್ಲಿನಿಕ್ ಒಂದನ್ನು ಪ್ರಾರಂಭಿಸಿದಳು. ಅದರಿಂದಲೇ ಅವಳನ್ನು ಮೊದಲ ಮಹಿಳಾ ವೈದ್ಯರಲ್ಲಿ ಒಬ್ಬಳು ಎಂದು ಹೇಳಲಾಗುತ್ತದೆ. ಅನೇಕ ಕಥನಗಳ ಪ್ರಕಾರ ಅವಳ ಸೇವಕರು ಯಾವುದೇ ಶುಲ್ಕವನ್ನು ಸ್ವೀಕರಿಸದೆ ಉಚಿತವಾಗಿ ವೈದ್ಯಕೀಯ ಸೇವೆ ನೀಡುತ್ತಿದ್ದರು. ಆ ಕಾಲದಲ್ಲಿ ಇಂತಹ ಉಚಿತ ವೈದ್ಯಕೀಯ ಸೇವೆ ಹೆಚ್ಚಾಗಿ ಮಹಿಳೆಯರ ಮೂಲಕವೇ ನಡೆಯುತ್ತಿತ್ತು. ಎರ್ಮಿಯೋನ್ ತನ್ನ ಸಂರಕ್ಷಣೆಯಲ್ಲಿದ್ದ ಎಲ್ಲರಿಗೂ ದೈಹಿಕವಾಗಿಯೂ ಆತ್ಮೀಯವಾಗಿಯೂ ಸೇವೆ ಸಲ್ಲಿಸಿದಳು.
ಪರಿಶುದ್ಧಾತ್ಮ ಶಕ್ತಿಯಿಂದ ತುಂಬಿಕೊಂಡಿದ್ದ ಹೆರ್ಮಿಯೋನ್ಗೆ ಪ್ರವಚನದ ವರವೂ ಇತ್ತು ಎಂದು ಗುರುತಿಸಲಾಗಿದೆ. ಈ ರೀತಿಯ ಸೇವೆಯನ್ನು ಅವಳು ನೆರವೇರಿಸಿದಳು. ಇವಳ ಹೊರತಾಗಿ ಇರೇನ್ ಮತ್ತು ಚಾರಿಟೇನ್ ಎಂಬ ಇನ್ನಿಬ್ಬರು ಸಹೋದರಿಯರೂ ಇದ್ದರು. ಎಫೆಸದಲ್ಲಿ ಇದ್ದಾಗ ತಮ್ಮ ತಂದೆ ಹಾಗೂ ತಮ್ಮ ಅಕ್ಕ ಮಾಡಿದ ಮಾದರಿಯಲ್ಲಿಯೇ ಇರೇನೆ ಮತ್ತು ಚಾರಿಟೀನ್ ಕೂಡ ವೈದ್ಯಕೀಯವನ್ನು ಕಲಿತರು. ದಾನಶೀಲ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಹಾಯ ಮಾಡುತ್ತಿದ್ದರು ಮತ್ತು ಅಂಕಿತ ಭಾವದಿಂದ ಬಡವರಿಗೆ ಆಸರೆಯಾಗಿ ನಿಂತರು. ಅನೇಕ ಪ್ರಯಾಣಿಕರು ತಮ್ಮ ಆರೋಗ್ಯ ಸಮಸ್ಯೆಗಳಿಗಾಗಿ ಹಿರಾಪೊಲಿಸ್ನ ನೀರಿನ ಬುಗ್ಗೆಗಳ ಬಳಿ ಬರುತ್ತಿದ್ದರು. ಇವರಿಬ್ಬರು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಕಷ್ಟಪಡುತ್ತಿದ್ದವರಿಗೆ ಸಹಾಯ ಮಾಡಿ ವೈದ್ಯಕೀಯ ಸೇವೆ ನೀಡುತ್ತಿದ್ದರು. ಆತ್ಮೀಯ ವಿಷಯಗಳಲ್ಲಿಯೂ ಅವರು ಬೋಧನೆ ನೀಡುತ್ತಿದ್ದರು. ಪ್ರವಚನಾತ್ಮಕ ವರಗಳನ್ನು ಹೊಂದಿದ್ದ ಅವರು ತಮ್ಮ ಆಕರ್ಷಕ ಕಥನಗಳು ಹಾಗೂ ಬೋಧನೆಗಳ ಮೂಲಕ ಎಲ್ಲರಿಗೂ ಸೇವೆ ಸಲ್ಲಿಸುತ್ತಿದ್ದರು. ಉಚಿತ ವೈದ್ಯಕೀಯ ಸೇವೆಯ ಜೊತೆಗೆ ಇತರ ದಾನ ಧರ್ಮದ ಸೇವೆಗಳನ್ನು ಒದಗಿಸುತ್ತಿದ್ದರು. ಈ ರೀತಿಯಾಗಿ ಈ ನಾಲ್ಕು ಪುತ್ರಿಯರು ತಮಗೆ ತಿಳಿದಿದ್ದ ಸೇವೆಯನ್ನು ನೆರವೇರಿಸಿದರು. ಪ್ರವಚನಾತ್ಮಕ ವರವನ್ನು ಹೊಂದಿಕೊಂಡು ಪ್ರವಚಿಸುತ್ತಲೇ ವೈದ್ಯಕೀಯ ಸೇವೆ ನೀಡುತ್ತಾ ಸಹಾಯ ಮಾಡುತ್ತಾ ಮೊದಲ ಶತಮಾನದ ಸಭಾಕಾಲದಲ್ಲಿ ಸಭೆಗೆ ಎಷ್ಟು ಸಹಾಯ ಬೇಕಾಗಿತ್ತೋ ಅಷ್ಟರ ಮಟ್ಟಿಗೆ ಬೆಂಬಲವಾಗಿ ನಿಂತರು. ಅವರು ವೈಯಕ್ತಿಕವಾಗಿ ಮಾಡಿದ ಸೇವೆಯ ಕುರಿತು ಅವರ ಕಥನಗಳು ಅತ್ಯಂತ ಸ್ಪಷ್ಟವಾಗಿ ಹಾಗೂ ಮಹತ್ತಾಗಿ ವಿವರಿಸುತ್ತವೆ. ಇನ್ನು ಅನೇಕ ವಿಷಯಗಳಿದ್ದರೂ ಸಹ ಫಿಲಿಪ್ಪನು ಎಂಬ ಸುವಾರ್ತಿಕನ ಪುತ್ರಿಯರು ಪ್ರಾರಂಭಿಕ ಸೇವೆಯಲ್ಲಿ ಅತ್ಯಂತ ಚುರುಕಾದ ಪಾತ್ರವನ್ನು ವಹಿಸಿದರು. ಪ್ರವಚನಾತ್ಮಕ ವಾಗ್ದಾನಗಳನ್ನು ಜಾಗರೂಕತೆಯಿಂದ ಕಾಪಾಡಿಕೊಂಡರು. ತಮ್ಮ ಜೀವನವನ್ನು ದೇವರ ಕಾರ್ಯಕ್ಕೂ ಸತ್ಕಾರ್ಯಕ್ಕೂ ಸಮೃದ್ಧವಾಗಿ ಬಳಸಿಕೊಂಡರು. ಸಮಗ್ರ ಸ್ವಭಾವವನ್ನು ಪ್ರದರ್ಶಿಸಿದರು. ಅಪೊಸ್ತಲರ ಕೃತ್ಯಗಳಲ್ಲಿ ಅವರ ಉಲ್ಲೇಖವು ಚರಿತ್ರೆ ತುಂಬ ಕ್ರೈಸ್ತ ವಿಶ್ವಾಸಕ್ಕೆ ಮಹಿಳೆಯರು ನೀಡಿದ ಮಹತ್ವದ ಮತ್ತು ಅಗತ್ಯವಾದ ಸಹಕಾರವನ್ನು ನೆನಪಿಸುವ ಉದಾಹರಣೆಯಾಗಿ ಕಾಣಿಸುತ್ತದೆ. ಹೀಗಾಗಿ ಇದು ಫಿಲಿಪ್ಪನ ನಾಲ್ಕು ಪುತ್ರಿಯರ ಕುರಿತು ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ನಿಮಗೆ ಒಂದು ಸಂದರ್ಭದಲ್ಲಿ ನೀಡಿರುವ ವಿವರವಾಗಿದೆ. ಹೀಗಾಗಿ ಫಿಲಿಪ್ಪನ ನಾಲ್ಕು ಪುತ್ರಿಯರ ಕುರಿತು ವಿಷಯ ಇದಾಗಿದೆ. ಅನೇಕ ಚಾರಿತ್ರಿಕ ಸಂಗತಿಗಳನ್ನು ವಿಶ್ಲೇಷಿಸಿ ಪ್ರಮುಖ ಹಾಗೂ ಮಹತ್ವದ ವಿಷಯಗಳನ್ನು ಈ ವಿಡಿಯೋ ಮೂಲಕ ನಿಮಗೆ ನೀಡಲಾಗಿದೆ. ದೇವರ ಸೇವೆಯಲ್ಲಿ ಪ್ರವಚನದ ವರವನ್ನು ಪಡೆದು ದೇವರ ಕಾರ್ಯಕ್ಕಾಗಿ ಬಳಸಲ್ಪಟ್ಟ ಫಿಲಿಪ್ಪನ ನಾಲ್ಕು ಪುತ್ರಿಯರ ಕುರಿತು ಈ ವಿಷಯವಾಗಿದೆ. ಈ ಎಲ್ಲ ವಿಷಯಗಳು ನಿಮಗೆ ಒಂದು ಮಾದರಿಯಾಗಿಯೂ ಒಂದು ಉದಾಹರಣೆಯಾಗಿಯೂ ಒಂದು ಪ್ರೇರಣೆಯಾಗಿಯೂ ಇರಲಿ ಎಂಬ ಉದ್ದೇಶದಿಂದ ಈ ಮಾಹಿತಿಯನ್ನು ನೀಡಲಾಗಿದೆ. ಹೀಗಾಗಿ ಈ ವಿಷಯಗಳನ್ನು ಕಲಿತು ದೇವರ ಸೇವೆಯಲ್ಲಿ ಅವರು ಹೇಗೆ ಪ್ರೇರಣೆಯಾದರೋ ಹಾಗೆಯೇ ನಾವು ಕೂಡ ನಮ್ಮ ಜೀವನಗಳಲ್ಲಿ ಅನ್ವಯಿಸಿಕೊಳ್ಳೋಣ ಎಂದು ನೆನಪಿನಲ್ಲಿಟ್ಟುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಅನೇಕರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಇನ್ನೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ಸರ್ವಶಕ್ತ ದೇವರ ಮಹಾಕೃಪೆಯು ನಿಮ್ಮೆಲ್ಲರೊಂದಿಗೆ ಸದಾ ಇದ್ದು ನಿಮ್ಮನ್ನು ಕಾಪಾಡಿ, ನಡೆಸಿ, ಬಲಪಡಿಸಲಿ. ಆಮೇನ್.